ಇನ್ಮುಂದೆ ವಂದೇ ಮಾತರಂ ಮೊದಲು, ರಾಷ್ಟ್ರಗೀತೆ ನಂತರ. ರಾಷ್ಟ್ರೀಯ ಗೀತೆಯ ಗೌರವಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಹೊಸ ಮಾರ್ಗಸೂಚಿ ಹೊರಡಿಸಿದೆ. ವಂದೇ ಮಾತರಂ ಗೀತೆಯ ಒಟ್ಟು 6 ಪ್ಯಾರಗಳನ್ನು ಹಾಡುವುದು ಈಗ ಕಡ್ಡಾಯವಾಗಿದ್ದು, ಇದರ ಅಧಿಕೃತ ಅವಧಿ 3 ನಿಮಿಷ 10 ಸೆಕೆಂಡುಗಳಾಗಿರಲಿದೆ. ರಾಷ್ಟ್ರಪತಿ ಅಥವಾ ರಾಜ್ಯಪಾಲರ ಆಗಮನ ಮತ್ತು ನಿರ್ಗಮನದ ಸಂದರ್ಭ ಸೇರಿದಂತೆ ಎಲ್ಲ ಪ್ರಮುಖ ಸರ್ಕಾರಿ ಸಮಾರಂಭಗಳಲ್ಲಿ ಈ ಗೀತೆಯನ್ನು ಮೊಳಗಿಸಬೇಕು. ಶಾಲಾ ಕಾಲೇಜುಗಳ ಬೆಳಗಿನ ಪ್ರಾರ್ಥನಾ ಅವಧಿಯಲ್ಲೂ ವಂದೇ ಮಾತರಂ ಹಾಡುವುದನ್ನು ಕಡ್ಡಾಯಗೊಳಿಸಲಾಗಿದ್ದು, ಎಲ್ಲರೂ ಎದ್ದು ನಿಂತು ಗೌರವ ಸಲ್ಲಿಸಬೇಕೆಂದು ಸೂಚಿಸಲಾಗಿದೆ. ವಂದೇ ಮಾತರಂ ರಚನೆಯಾಗಿ 150 ವರ್ಷ ಪೂರೈಸುತ್ತಿರುವ ಈ ಸಂದರ್ಭದಲ್ಲಿ ಗೀತೆಗೆ ರಾಷ್ಟ್ರಗೀತೆಗೆ ಸಮಾನವಾದ ಗೌರವ ನೀಡಲು ಸರ್ಕಾರ ಈ ಐತಿಹಾಸಿಕ ಕ್ರಮ ಕೈಗೊಂಡಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram TV.